ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಮರುಸಿಂಚನದ 7ನೇ ತರಗತಿಯ ಗಣಿತ ವಿದ್ಯಾರ್ಥಿ ಪುಸ್ತಕವನ್ನು ನೋಡೋಣ. ಪುನರ್ಮನನ ಹಾಳೆ 19, ಬೀಜೋಕ್ತಿಗಳು 1. ಕಲಿಕಾ ಫಲ: ಚರಾಕ್ಷರಗಳನ್ನು ಉಪಯೋಗಿಸಿ ವಿವಿಧ ಮೂಲ ಕ್ರಿಯೆಗಳನ್ನು ಸಾಮಾನ್ಯೀಕರಿಸುವುದು. ಚರಾಕ್ಷರಗಳ ಉಪಯೋಗದ ಅವಶ್ಯಕತೆ ಕುರಿತು ಅನ್ವೇಷಿಸುವರು ಮತ್ತು ಸಾಮಾನ್ಯೀಕರಿಸುವರು. ಗಣಿತದ ವಿವಿಧ ಸಂದರ್ಭಗಳಲ್ಲಿ ಅವ್ಯಕ್ತ ಪದಗಳನ್ನು ಪ್ರತಿನಿಧಿಸಲು ಚರಾಕ್ಷರಗಳ ಉಪಯೋಗದ ಅವಶ್ಯಕತೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುವರು. ಈ ಮೂರು ಕಲಿಕಾ ಫಲಗಳನ್ನು ವಿದ್ಯಾರ್ಥಿಗಳು ಪಡಿತಾರ ಈ ಕಲಿಕಾ ಹಾಳೆಯಿಂದ. ಈಗ ಹೋಗೋಣ ನೆಕ್ಸ್ಟ್. ಒಂದನೇದು, ಕೊಟ್ಟಿರುವ ಬೀಜೋಕ್ತಿಗಳಲ್ಲಿ ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಪಟ್ಟಿ ಮಾಡಿರಿ ಅಂತ ಅಂದಾರ. 1/2, 2x, y, -6a, 3ab, 5 - a, -4, 3x - 9 ಮತ್ತು 0. ಇದ್ರೊಳಗೆ ಚರಾಕ್ಷರಗಳು ಯಾವ್ಯಾವು, ಸ್ಥಿರಾಂಕಗಳು ಯಾವ್ಯಾವು ಅಂತ ಪಟ್ಟಿ ಮಾಡ್ರಿ ಅಂತ ಹೇಳ್ಯಾರ. ಮೊದಲೇದಾಗಿ ಚರಾಕ್ಷರ ಅಂತಂದ್ರೆ ಹೆಸರಿನ್ಯಾಗ ಹೇಳ್ತಾ, ಚರ ಅಂದ್ರೆ ಸ್ಥಿರವಲ್ಲದ್ದು, ಸದಾ ಬದಲಾಗ್ತಿರೋದು ಅಂತ ಅರ್ಥ. ಚರಾಕ್ಷರ ಅಂದ್ರೆ ಏನಪ್ಪ ಅಂದ್ರೆ ನಿರ್ದಿಷ್ಟವಾದ ಬೆಲೆಯನ್ನು ಹೊಂದಿರದೆ ಅವಶ್ಯಕತೆಗಳಿಗೆ ಅನುಗುಣವಾಗಿ ಬೆಲೆಯಲ್ಲಿ ಬದಲಾವಣೆ ಆಗೋದಕ್ಕೆ ಅದನ್ನು ಸೂಚಿಸುವಂತಹ ಸಂಕೇತಕ್ಕೆ ಏನಂತ ಕರೀತಾರ? ಚರಾಕ್ಷರ ಅಂತ ಕರೀತಾರ. ಅದು may be X, Y, Z, A, B ಆ ಥರ ಏನಾರು ಆಗಿರ್ಬೋದು, ಸಂಕೇತನ ತಗೋತಾರ. ನೆಕ್ಸ್ಟ್ ಸ್ಥಿರಾಂಕ ಅಂದ್ರೆ ಏನಪ್ಪ? ಹೆಸರ ಹೇಳುವಂಗೆ ಸ್ಥಿರ ಅಂಕ, ಅದು ಒಂದು ನಿರ್ದಿಷ್ಟ ಬೆಲೆಯನ್ನು ಹೊಂದಿರುವ ಸಂಕೇತಕ್ಕೆ ಏನಂತ ಕರೀತಾರ? ಸ್ಥಿರಾಂಕ ಅಂತ ಕರೀತಾರ. ಈಗ ಎಕ್ಸಾಂಪಲ್ 1/2, ಇದ್ರದ್ದು ಬೆಲೆ ಯಾವತ್ತೂ 1/2ನೇ ಇರುತ್ತೆ, ಅದು ಯಾವಾಗಲೂ ಏನೂ ಬದಲಾಗಲ್ಲ. 5 ಇದರ ಬೆಲೆ 5 ಆಗಿರುತ್ತೆ, ಅದು ಯಾವತ್ತೂ ವ್ಯತ್ಯಾಸ ಆಗಲ್ಲ. ಆದರೆ ಇಲ್ಲಿ X, Y, A, B ಇದ್ರು ಒಂದು ಬೀಜೋಕ್ತಿಯೊಳಗೆ ಒಂಥರ ಎಕ್ಸ್ ವ್ಯಾಲ್ಯೂ ಬರ್ಬೋದು, ಇನ್ನೊಂದು ಬೀಜೋಕ್ತಿಯೊಳಗೆ ಇನ್ನೊಂದು ಥರ ಬರ್ಬೋದು. ಹಾಗಾಗಿ ಇದು ಯಾವಾಗಲೂ ಸದಾ ಚೇಂಜ್ ಆಗ್ತಾ ಇರುತ್ತೆ, ಅದಕ್ಕೂ ಚರಾಕ್ಷರ ಅಂತಾರೆ. ಈಗ ನಮಗೆ ಕೊಟ್ಟಿರುವಂತಹ ಮೇಲಿನ ಬೀಜೋಕ್ತಿಗಳಲ್ಲಿ ಚರಾಕ್ಷರ X, Y, A, A B, -a ಮತ್ತು ಎಕ್ಸ್ ಅನ್ನೋ ಚರಾಕ್ಷರಗಳಾಗಿವೆ. 1/2, 5, 9, -4 ಸ್ಥಿರಾಂಕಗಳಾಗಿವೆ. ಮುಂದಿನದಾಗಿ ಈ ಕೆಳಗಿನ ಬೀಜೋಕ್ತಿಗಳಲ್ಲಿ ಬೀಜ ಪದಗಳಲ್ಲಿ ಸಜಾತಿ ಬೀಜ ಪದಗಳ ಗುಂಪು ಮಾಡಿರಿ ಅಂತ ಹೇಳ್ಯಾರ. ಮಾದರಿ ಕೊಟ್ಟಾರ, 4x - 3y - x, 2x, 4y and y ಅಂತ. ಇದರೊಳಗೆ ಅವ್ರು ಉತ್ತರ ಬರ್ದಾರ 4x - x, 2x. ಇಲ್ಲೇ ಚರಾಕ್ಷರಗಳು ಒಂದೇ ಇರುವಂತಹ ಬೀಜೋಕ್ತಿಗಳಿಗೆ ಸಜಾತಿ ಬೀಜ ಪದಗಳು ಅಂತ ಕರೀತಾರ. ಇಲ್ಲೇ ಸೈನ್ ಇಂಪಾರ್ಟೆಂಟ್ ಅಲ್ಲ, ಚರಾಕ್ಷರಗಳು ಇಂಪಾರ್ಟೆಂಟ್. ಪ್ರತಿಯೊಂದ್ರಾಗೂ ಎಕ್ಸ್ ಎಕ್ಸ್ ಐತಿ, ಹಾಗಾಗಿ ಇವು ಸಜಾತಿ ಬೀಜ ಪದಗಳಕ್ಕವು. ಈ ಸಂಖ್ಯಾ ಸಹಗಳ ಗುಣಕಗಳು ಏನಾಗ್ತವು? ಸಜಾತಿ ಮತ್ತು ವಿಜಾತಿ ಬೀಜಪದ ವಿಂಗಡಣೆ ಮಾಡುವಲ್ಲಿ ಇವೇನು ಪಾತ್ರ ವಹಿಸಲ್ಲ. ಮೇನಾಗಿ ನಮಗೆ ಚರಾಕ್ಷರಗಳು ಸೇಮ್ ಇರಬೇಕು. ಹಂಗೆ ಚರಾಕ್ಷರಗಳು ಸೇಮ್ ಇದ್ದರೆ ಏನಾಗ್ತೈತಿ? ಅವು ಸಜಾತಿ ಬೀಜ ಪದಗಳನ್ನಾಗಿ ನಾವು ಈಸಿಯಾಗಿ ಏನು ಮಾಡ್ಬೋದು? ವಿಂಗಡಣೆ ಮಾಡ್ಬೋದು. ಅದೇ ಥರ ಇಲ್ಲಿ ಎಕ್ಸ್ ಇರೋ ಒಂದು ಗುಂಪು ಮಾಡ್ಯಾರ, ವಾಯ್ ಇರೋ ಒಂದು ಗುಂಪು ಮಾಡ್ಯಾರ, -3y, 4y, Y ಅಂತ.
ಈಗ ನಮಗೆ ಕೊಟ್ಟಾರ ಉದಾಹರಣೆ ಕೆಳಗೆ 3xy minus 4yx, 2yz minus 2yz, 3y and yx ಅಂತ ಕೊಟ್ಟಾರ. ನಾವು ಇದ್ರಾಗ ಏನು ಮಾಡ್ಬೋದು ಸಪ್ರೇಟ್ ಅಂತ, ಇದ್ರೊಳಗೆ ಮೂರು ಬೀಜೋಕ್ತಿಗಳಂತ ನಮಗೆ ಸಿಗ್ತಾವು. ಎ ಅಂದ್ರೆ ಒಂದು ಸಪ್ರೇಟ್ ಏನು ಎಕ್ಸ್ ವೈ ಚರಾಕ್ಷರಗಳು ಇರುವಂಥವು. ನೋಡ್ರಿ, ಈಗ ಎಕ್ಸ್ ವೈ ಐತಿ, ಇಲ್ಲಿ ವೈ ಎಕ್ಸ್ ಐತಿ. ಈ ಥರ ಇದ್ರೂ ಏನು ನಮಗೆ ಸಮಸ್ಯೆ ಆಗಂಗಿಲ್ಲ. ಎಕ್ಸ್ ವೈ ಅಥವಾ ವೈ ಎಕ್ಸ್ ಅಂದ್ರೆ ಎರಡು ಒಂದ. ಹಾಗಾಗಿ 3xy, Y x ಮತ್ತು -4yx ಇವೆಲ್ಲ ಏನು ಒಂದು ಸಜಾತಿ ಬೀಜ ಪದಗಳ ಗುಂಪಿಗೆ ಬರ್ತಾವೆ. Next 2yz minus 2yz, 2yz minus 2yz ಇವು ಕೂಡ ಸಜಾತಿ ಬೀಜ ಪದಕ್ಕವು. ಮತ್ತು 3y ಅನ್ನೋದಷ್ಟೇ ಒಂದು ಬೀಜ ಪದ ಆಗ್ತೈತಿ. ಮುಂದಿನ ಪ್ರಶ್ನೆ minus a b square b square a square, 7 b square a minus 3 a square b square, 2 a b square ಅಂತೈತಿ. ಇಲ್ಲೇ ಒಂದು ಗುಂಪು ಸಿಗುತ್ತೆ ನಮ್ಗೆ. ಎ ಬಿ ಸ್ಕ್ವೇರ್ ಅನ್ನೋದು ಒಂದು ಸಜಾತಿ ಬೀಜಪದ ಗುಂಪು ಸಿಗುತ್ತೆ. A b square a square, a square b square ಎರಡು ಒಂದೇ, ಅದು ಒಂದು ಸಜಾತಿ ಗುಂಪು ಸಿಗುತ್ತಾ. 7 ಬಿ ಸ್ಕ್ವೇರ್ ಎ ಅನ್ನೋದೊಂದು ಸಜಾತಿ ಗುಂಪು ಸಿಗುತ್ತೆ ನಮಗೆ. ಮುಂದಿಂದಾಗಿ 5 a x minus 5 b y, b y, 7 x a, z a x ಅಂತ ಸಿಗುತ್ತಾ. ಅದರೊಳಗೆ ಎ ಗುಂಪು 5 a x, 7 x a ಅನ್ನೋದು ಒಂದು ಗುಂಪು, minus 5 b y, b y ಅನ್ನೋದಷ್ಟೇ ಒಂದು ಗುಂಪು. ಬಿ ವೈ ಏನೂ ಇಲ್ಲ ಅಂದ್ರೆ 1 ಬಿ ವೈ ಅಂತಲೂ ಇದನ್ನು ಓದ್ತೀವಿ ನಾವು. ನೆಕ್ಸ್ಟ್ ಜೆಡ್ ಎ ಎಕ್ಸ್ ಅನ್ನೋದು ಒಂದು ಸಪ್ರೇಟು ಏನಾಗ್ತೈತಿ, ಸಜಾತಿ ಬೀಜಪದ ಆಗತ್ತಾ. ಮುಂದುವರೆದು ಮೂರನೇದು, ಕೆಳಗಿನ ಬೀಜೋಕ್ತಿಗಳಲ್ಲಿರುವ ಬೀಜಪದಗಳ ಸಂಖ್ಯೆಗಳನ್ನು ಗುರುತಿಸಿ. ಈ ಮೇಲಿನ ಬೀಜಪದಗಳಲ್ಲಿ ಮೂರು ಬೀಜಪದಗಳಿವೆ, 3x, 5y, 6z. 3x ಅನ್ನೋದು ಒಂದು ಬೀಜಪದ, 5y ಅನ್ನೋದೊಂದು ಬೀಜಪದ, 6z ಅನ್ನೋದೊಂದು ಬೀಜಪದ. ಈಗ ಈ ಬೀಜಪದದಲ್ಲಿ ಮೂರು ಬೀಜೋಕ್ತಿಗಳಿದಾವೆ, ಅದನ್ನು ತ್ರಿಪದೋಕ್ತಿ ಅಂತ ಕರಿಬೋದು ನಾವು. ಒಂದೇ ಬೀಜಪದ ಇದ್ದರೆ ಏಕಪದೋಕ್ತಿ, ಎರಡು ಬೀಜಪದ ಬಂದಂದ್ರೆ ದ್ವಿಪದೋಕ್ತಿ, ಮೂರು ಬೀಜಪದ ಇದ್ರೆ ತ್ರಿಪದೋಕ್ತಿ, ಮೂರಕ್ಕಿಂತ ಹೆಚ್ಚು ಬೀಜಪದಗಳನ್ನು ಹೊಂದಿದ್ರೆ ಅದಕ್ಕೆ ಬಹುಪದೋಕ್ತಿ ಅಂತ ಕರೀತಾರೆ. ಇವು ಬೀಜೋಕ್ತಿಗಳ ವಿಧಗಳು. ಬೀಜೋಕ್ತಿಗಳ ವಿಧಗಳು ಮತ್ತೊಮ್ಮೆ ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿ, ಬಹುಪದೋಕ್ತಿ. ಏಕಪದೋಕ್ತಿಯಲ್ಲಿ ಒಂದೇ ಒಂದು ಬೀಜಪದ ಇರುತ್ತಾ, ಹಿಂಗೆ 3x ಬಹು ಏನು ದ್ವಿಪದೋಕ್ತಿ ಒಳಗೆ ಎರಡನೇದು ಅದ್ರೊಳಗೆ ಏನಿರ್ತೈತಿ, 5x plus 2y ಅಂತ ಎರಡು ಬೀಜಪದಗಳು ಬರ್ತವೆ. ತ್ರಿಪದೋಕ್ತಿ ಒಳಗೆ 5x plus 2y plus 3z ಅಂತ ಮೂರು ಬೀಜಪದಗಳು ಬರ್ತೈತಿ. ಬಹುಪದೋಕ್ತಿ ಒಳಗೆ ಮೂರಕ್ಕಿಂತ ಹೆಚ್ಚಿರ್ಬೋದು, 5x plus 2y plus 3z plus 4a ಅಂತ ಇರ್ಬೋದು. ಈ ಥರದ್ದೇನು ಬಹುಪದೋಕ್ತಿ ಆಗ್ತೈತಿ. ಈಗ ಅದಕ್ಕೆ ಈಗ ಇದ್ರೊಳಗೆ ಈ ಬೀಜೋಕ್ತಿ ಒಳಗೆ ಮೂರು ಬೀಜ ಪದಗಳವು. 2a minus b ಇದರಲ್ಲಿ ಎರಡು ಬೀಜ ಪದಗಳಿವೆ. ಯಾವ್ಯಾವಪ್ಪ ಅಂದ್ರೆ 2a ಅನ್ನೋದೊಂದು, ಬಿ ಅನ್ನೋದೊಂದು. ಇದ್ರೊಳಗೆ 3x plus A ಒಳಗೆ ಎರಡು ಬೀಜ ಪದ ಅದಾವ. ಅದ್ರ ಅವು ಯಾವ್ಯಾವಪ್ಪ ಅಂದ್ರೆ 3x ಮತ್ತು ಎ ಅನ್ನೋದೊಂದು. A plus x plus b minus ಇದ್ರೊಳಗೆ ನಾಲ್ಕು ಬೀಜ ಪದಗಳದಾವು. ನಾಲ್ಕು ಬೀಜ ಪದ ಇದ್ರೆ ಏನು ಅನ್ಬೋದು, ಅದಕ್ಕೆ ಬಹುಪದೋಕ್ತಿ ಅಂತ ಕರಿಬೋದು. ಯಾವ್ಯಾವ ಬೀಜ ಪದ ಹೊಂದೈತೆ ಅಂದ್ರೆ ಎ ಎಕ್ಸ್ ಬಿ ಸಿ ಅನ್ನ ಬೀಜ ಪದಗಳನ್ನು ಹೊಂದೈತಿ. X plus Y plus A ಇದು 3 ಬೀಜ ಪದಗಳನ್ನು ಹೊಂದೈತಿ. ಇದಕ್ಕೆ ಏನು ಅನ್ಬೋದು? ತ್ರಿಪದೋಕ್ತಿ ಅಂತ ಕರಿಬೋದು. ಇದರೊಳಗಿರೋ ಬೀಜ ಪದಗಳು ಯಾವ್ಯಾವಪ್ಪ ಅಂದರೆ ಎಕ್ಸು ವೈ ಎ ಅನ್ನ 3 ಬೀಜ ಪದಗಳನ್ನು ಹೊಂದಿದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್, ಕೆಳಗಿನ ಹೇಳಿಕೆಗಳನ್ನು ಬೀಜೋಕ್ತಿ ರೂಪದಲ್ಲಿ ಬರೆಯಿರಿ ಅಂತಂದ್ರೆ ಅವರೊಂದು ಮಾದರಿ ಕೊಟ್ಟರೆ ಎಕ್ಸ್ ಅನ್ನು 8ಕ್ಕೆ ಸೇರಿಸಿದೆ ಅಥವಾ ಕೂಡಿದೆ ಅಂತ ಕೊಟ್ಟಾರ. ಅದನ್ನು ಎಕ್ಸ್ ಸೇರಿದೆ ಅಥವಾ ಕೂಡಿದೆ ಅಂದರೆ ಪ್ಲಸ್ ಚಿಹ್ನೆ ಅಲ್ಲ, ಅದಕ್ಕೆ ಪ್ಲಸ್ ಚಿಹ್ನೆ ಜೊತೆಗೆ ನಾವು ಏನು ಮಾಡಬೇಕು? ಬೀಜೋಕ್ತಿಯನ್ನು ಬರೀಬೇಕು. ಎಕ್ಸ್ ಪ್ಲಸ್ 8 ಅಂದರೆ ಎಕ್ಸ್ಗೆ 8 ಸೇರೈತಿ ಅಥವಾ ಎಕ್ಸನ್ನು 8 ಕೂಡಿಕೊಂಡೈತಿ ಅಂತ ಅರ್ಥ ಆಗುತ್ತಾ. ನೆಕ್ಸ್ಟ್ ಎಕ್ಸ್ನಿಂದ 5ನ್ನು ಕಳೆದಿದೆ ಅಂತ ಅದನ್ನು ನಾವು ಬೀಜೋಕ್ತಿ ರೂಪದಲ್ಲಿ ಈ ಎಕ್ಸ್ ಒಳಗೆ 5ನ್ನು ಕಳೆದಾರ ಅಂತ ಅದನ್ನು ಬೀಜೋಕ್ತಿ ರೂಪದಾಗ ಎಕ್ಸ್ ಮೈನಸ್ 5 ಆಗುತ್ತಾ. 15ಕ್ಕೆ ಎಮ್ ಅನ್ನು ಗುಣಿಸಿದೆ ಅಂತಂದ್ರೆ 15ಕ್ಕೆ ಎಮ್ ಅನ್ನು ಗುಣಿಸಿದೆ 15 ಎಮ್ ಆಗುತ್ತೆ. 15 ಇಂಟು ಎಮ್ ಅಂತಲೂ ಬರಿಬೋದು. 15 ಇಂಟು ಎಮ್ ಅಂದ್ರೆ 15 ಎಮ್ ಅಲ್ಲ, ಅದಕ್ಕೆ ಡೈರೆಕ್ಟ್ ಬರೆದ್ವಿ. ನೆಕ್ಸ್ಟು 30ನ್ನು ಬಿ ಇಂದ ಭಾಗಿಸಿದೆ, 30ನ್ನು ಬಿ ಇಂದ ಭಾಗಾಕಾರ ಮಾಡ್ಯಾರ. ಇದನ್ನು 30 ಬೈ ಬಿ ಅಂತ ಬರಿಬೋದು ಅಥವಾ 30 ಬಾಗ್ಲೆ ಬಿ ಅಂತಲೂ ಬರಿಬೋದು. ಕೆಳಗಿನ ಬೀಜೋಕ್ತಿಗಳನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಇಲ್ಲೇ ಹೇಳಿಕೆ ರೂಪದಲ್ಲಿ ಕೊಟ್ಟಿದ್ರು, ಬೀಜೋಕ್ತಿ ರೂಪದಲ್ಲಿ ಕೇಳಿದ್ರು. ಇಲ್ಲಿ ಬೀಜೋಕ್ತಿ ರೂಪದಲ್ಲಿ ಕೊಟ್ಟಾರ, ಹೇಳಿಕೆ ರೂಪದಾಗ ನಾವು ಬರಿಬೇಕೀಗ. ಒಂದು ಮಾದರಿ ಕೊಟ್ಟಾರ, 3x plus 8 ಅಂದರೆ ಎಕ್ಸನ್ನು ಎಕ್ಸ್ನ ಮೂರರಷ್ಟಕ್ಕೆ 8ನ್ನು ಕೂಡಿದೆ. ಅದೇ ಥರ ನಾವು ಇವ್ರು ಬರೀಬೇಕು. 7ರಿಂದ ವಾಯನ್ನು ಕಳೆದಿದೆ, 7ರಿಂದ ವಾಯನ್ನು ಕಳೆದಿದೆ, ಎಕ್ಸ್ ಮತ್ತು ವಾಯ್ಗಳನ್ನು ಕೂಡಿಸಲಾಗಿದೆ, 30ನ್ನು ಬಿಯಿಂದ ಭಾಗಿಸಿದೆ ಅಂತ ಬರೀಬೇಕು. ನೆಕ್ಸ್ಟ್ ಆರನೇದು, ಈ ಕೆಳಗಿನ ಬೀಜ ಪದಗಳಲ್ಲಿ ಸಂಖ್ಯಾ ಸಹಗುಣಕಗಳನ್ನು ಗುರುತಿಸಿ. ಇವು ಚರಾಕ್ಷರಗಳು, A B A Y A ಅಂದರೆ ಇವೆಲ್ಲ ಚರಾಕ್ಷರಗಳು. ಇವುಗಳ ಬೆಲೆ ಏನಾಗ್ತೈತಿ? ಬದಲಾಗ್ತೈತಿ. ಇವುಗಳ ಜೊತೆಗಿರೋದು ಸಂಖ್ಯಾ ಸಹಗುಣಕ, ಏನು ಅಂಕಿ ಇರುತ್ತಲ್ಲ ಅದನ್ನು ಬರಿಬೇಕು. ಎ 5 ಎ ಬಿಯಲ್ಲಿನ ಸಂಖ್ಯಾ ಸಹಗುಣಕ ಯಾವುದಪ್ಪ ಅಂತಂದ್ರೆ 5. ನೆಕ್ಸ್ಟು -6 ಎದನ ಸಂಖ್ಯಾ ಸಹಗುಣಕ -6, 2 ವಾಯ್ನ ಸಂಖ್ಯಾ ಸಹಗುಣಕ 2, 64 ಎ ಒಳಗೆ ಸಂಖ್ಯಾ ಸಹಗುಣಕ ಅಂದ್ರೆ ಏನಾಗುತ್ತೆ? 64 ಅಂತ ಆಗ್ತೈತಿ. ಈಗ 5 ಎ ಬಿ ಅಂತ ಇದ್ದು ಇದ್ರೊಳಗೆ ಏನ ಸಹಗುಣಕ ಅಂತ ಕೇಳಿದ್ರೆ, ಏನು ಬರಿಬೇಕು? ಎ ಒಂದನ್ನು ಬಿಟ್ಟು ಉಳಿದಿದ್ದು ಏನ ಅವ್ರ ಸಂಖ್ಯಾ ಸಹಗುಣಕ ಅಂದಿಲ್ಲ, ಬರೀ ಸಹಗುಣಕ ಅಂದ್ರೆ ಏನ ಸಹಗುಣಕ ಅಂದ್ರೆ ಎ ಒಂದನ್ನು ಬಿಟ್ಟು ಉಳಿದಿದ್ದು ಬರಿಬೇಕು. ಏನ ಸಹಗುಣಕ ಯಾವುದು? 5 ಮತ್ತು ಬಿ. ಅದೇ ಥರ ಬಿನ ಸಹಗುಣಕ ಯಾವುದಂದ್ರೆ 5 ಮತ್ತು ಎ. ಅದೇ ಥರ 5ರ ಸಹಗುಣಕಗಳು ಯಾವಂದ್ರೆ ಎ ಬಿ. ಇದ್ರೊಳಗೆ ಒಟ್ಟಾರೆ ಈ ಬೀಜೋಕ್ತಿಯಲ್ಲಿರುವ ಸಂಖ್ಯಾ ಸಹಗುಣಕ ಯಾವುದು ಅಂತಂದ್ರೆ ಅದು 5. ಸಂಖ್ಯಾ ಸಹಗುಣಕ ಯಾವುದು ಅಂತ ಕೇಳಿದ್ರೆ ಏನಾಗುತ್ತದು? 5 ಆಗ್ತೈತಿ. ಗೊತ್ತಾಯ್ತಾ? ಈಗ ಪ್ರತಿಯೊಂದರಲ್ಲಿರೋ ಬೀಜೋಕ್ತಿಯಲ್ಲಿರುವಂತಹ ಸಹಗುಣಕಗಳನ್ನು ಬರೆಯೋದು ಈ ಥರ ನಾವು ಬರೀಬೇಕು. ಅವ್ರು ಏನು ಕೇಳ್ತಾರೆ ಅದನ್ನು ಬರೀಬೇಕು. ಅವ್ರ ಸಂಖ್ಯಾ ಸಹಗುಣಕ ಕೇಳಿದ್ರೆ ಸಂಖ್ಯಾ ಸಹಗುಣಕ ಬರೀಬೇಕು. ಇಲ್ಲ ಬೀಜೋಕ್ತಿಯಲ್ಲೇನು ಒಂದರ ಏನು ಸಹಗುಣಕಗಳನ್ನು ಕೇಳಿದ್ರೆ ಅವನ್ನ ಬರೀಬೇಕು. ಪುನರ್ಮನನ ಹಾಳೆ 20, ಬೀಜೋಕ್ತಿಗಳು 2. ಇದರಲ್ಲಿನ ಕಲಿಕಾ ಫಲ ಏನು ಅಂತಂದ್ರೆ ಚರಾಕ್ಷರಗಳನ್ನು ಉಪಯೋಗಿಸಿ ವಿವಿಧ ಮೂಲ ಕ್ರಿಯೆಗಳನ್ನು ಸಾಮಾನ್ಯೀಕರಿಸುವುದು, ಚರಾಕ್ಷರಗಳ ಉಪಯೋಗದ ಅವಶ್ಯಕತೆ ಕುರಿತು ಅನ್ವೇಷಿಸುವರು ಮತ್ತು ಸಾಮಾನ್ಯೀಕರಿಸುವರು ಅಂತ ಐತಿ. ಕೆಳಗಿನವುಗಳಲ್ಲಿ ಚರಾಕ್ಷರ ಮತ್ತು ಸ್ಥಿರಾಂಕಗಳನ್ನು ಗುರುತಿಸಿ ಅಂತ ಹೇಳ್ಯಾರ. ಕಾಮನ್ ಆಗಿ ಇದ್ರೊಳಗಿರೋ ಚರಾಕ್ಷರ, ಈಗ ಇಷ್ಟತನ ನಾನು ನಿಮ್ಗೆ ಚರಾಕ್ಷರ ಅಂದ್ರೇನು ಸ್ಥಿರಾಂಕ ಅಂದ್ರೇನು ಹೇಳಿದೆ. ಈಗ ನೀವು ಕಾಮನ್ ಈಸಿಯಾಗಿ ಏನು ಮಾಡ್ಬೋದು, ಗುರುತಿಸ್ಬೋದು. ಇಲ್ಲಿ Z Y A Y B ಅನ್ನೋದೇನು ಚರಾಕ್ಷರಗಳಾಗಿವೆ. 3 8 4 7 ಅನ್ನೋವೇನು ಸ್ಥಿರಾಂಕಗಳು ಆಗಿವೆ. ಇವುಗಳಲ್ಲಿ ಸಂಖ್ಯಾ ಸಹಗುಣಕಗಳನ್ನು ಗುರುತಿಸಿ ಅಂತಂದರೆ ಇಷ್ಟತನ ಸಹಗುಣಕಗಳ ಬಗ್ಗೆ ಹೇಳಿದೆ. ಈಗ ಸಂಖ್ಯಾ ಸಹಗುಣಕ ನೀವು ಈಸಿಯಾಗಿ ಗುರ್ತು ಹಿಡಿಬೋದು. -6xನಲ್ಲಿ ಸಂಖ್ಯಾ ಸಹಗುಣಕ 6, 2ab ಒಳಗೆ 2, XY ಒಳಗೆ ಏನೂ ಇಲ್ಲ ಅಂದರೆ 1 ಇರುತ್ತೆ, 1xy ಅದು ಏನಾಗ್ತೈತೆ ಸಂಖ್ಯಾ ಸಹಗುಣಕ 1 ಆಗುತ್ತೆ. 2yಯಲ್ಲಿ ಸಂಖ್ಯಾ ಸಹಗುಣಕ 2 ಆಗುತ್ತಾ. ಕೆಳಗಿನವುಗಳನ್ನು ಸಜಾತಿ ಬೀಜ ಪದಗಳ ಗುಂಪುಗಳಾಗಿ ವರ್ಗೀಕರಿಸಿ. AB -A 6a 12a 2x 3xy -x -xy. ಇದರೊಳಗೇನು ಸಜಾತಿ ಬೀಜ ಪದಗಳಾಗಿ ವರ್ಗೀಕರಿಸಿ ಅಂತಾರೆ. ನಮ್ಗೆ ಎ ಚರಾಕ್ಷರ ಹೊಂದಿರೋದು ಒಂದೇ ಗುಂಪಾಗ್ತೈತಿ, -6a 12a ಅನ್ನೋದು ಒಂದು ಗುಂಪಾಗುತ್ತಾ. ಮತ್ತು ಎಕ್ಸ್ ಚರಾಕ್ಷರಗಳನ್ನು ಹೊಂದಿರೋದು ಬರೀ ಎಕ್ಸ್ ಚರಾಕ್ಷರ ಹೊಂದಿರಬೇಕು, 2x ಮತ್ತು -x ಅನ್ನೋದು ಎರಡನೇ ಗುಂಪಾಗ್ತೈತಿ. XY ಚರಾಕ್ಷರ ಹೊಂದಿರೋದು ಇಲ್ಲಿ XY ಚರಾಕ್ಷರ ಹೊಂದಿರೋದು 3xy -xy ಅನ್ನೋದು ಎರಡು ಬೀಜ ಪದಗಳಾಗ್ತವು. ನೆಕ್ಸ್ಟ್ ನಾಲ್ಕನೇ ಗುಂಪು ಐತಿ, ಇದ್ರೊಳಗೆ AB ಚರಾಕ್ಷರ ಹೊಂದಿರೋದು ಒಂದು ನಾಲ್ಕನೇ ಗುಂಪು ಆಗ್ತೈತಿ. ಕೆಳಗಿನವುಗಳನ್ನು ಏಕಪದ, ದ್ವಿಪದ ಮತ್ತು ತ್ರಿಪದಗಳಾಗಿ ವರ್ಗೀಕರಿಸಿ. ಆವಾಗಲೇ ಹೇಳಿದೆ ಬೀಜ ಪದಗಳ ವಿಧಗಳು. ಏಕಪದೋಕ್ತಿ ಅಂದ್ರೆ ಒಂದೇ ಒಂದು ಚರಾಕ್ಷರ ಇರುತ್ತೆ. 2xy ಒಳಗೆ ಒಂದು ಚರಾಕ್ಷರ ಐತಿ, XY ಒಳಗೆ ಒಂದು ಚರಾಕ್ಷರ ಐತಿ. ಹಾಗಾಗಿ ಒಂದೇ ಒಂದೇ ಚರಾಕ್ಷರ ಅದಾವೆ ಎರಡರೊಳಗೂ. ಇದು ಬೇರೆ ಬೀಜಪದ, ಇದು ಬೇರೆ ಬೀಜಪದ. ಇದರಲ್ಲಿ ಒಂದು ಚರಾಕ್ಷರ ಏನೈತಿ, ಒಂದೇ ಬೀಜಪದ ಐತಿ, ಇದು ಒಂದೇ ಬೀಜಪದ ಐತಿ. ಹಾಗಾಗಿ ಇವೆರಡು ಏಕಪದೋಕ್ತಿಗಳ ಉದಾಹರಣೆ ಆಗ್ತೈತಿ. ದ್ವಿಪದೋಕ್ತಿ ಅಂದ್ರೆ ಎರಡು ಚರಾಕ್ಷರಗಳು ಇರ್ಬೇಕಂತ ಇದ್ದಿಲ್ಲ. ಎಕ್ಸ್ ಅನ್ನೋದೊಂದು ಚರಾಕ್ಷರ, ಎರಡು ಬೀಜಪದ ಇರ್ಬೇಕು, ಸಾರಿ. ಎಕ್ಸ್ ಅನ್ನೋದೊಂದು ಬೀಜಪದ, 2 ಅನ್ನೋದು ಒಂದು ಬೀಜಪದ, AB ಅನ್ನೋದು ಒಂದು ಬೀಜಪದ, ಸಿ ಅನ್ನೋದೊಂದು ಬೀಜಪದ, ಎಕ್ಸ್ ಅನ್ನೋದೊಂದು ಬೀಜಪದ, ಆರ್ ಅನ್ನೋದೊಂದು ಬೀಜಪದ. ಹಾಗಾಗಿ ಇವೆ ಈ x plus 2 AB plus C x plus 6 ಅನ್ನೋದೇನು ದ್ವಿಪದೋಕ್ತಿಗಳಿಗೆ ಉದಾಹರಣೆ ಆಗ್ತೈತಿ. ತ್ರಿಪದೋಕ್ತಿ ಅಂದ್ರೆ ಮೂರು ಚರಾಕ್ಷರಗಳು ಇರಬೇಕು. 2x 3y 4z ಅನ್ನೋದು ಮೂರು ಬೀಜಪದಗಳು. ಅವು ಏನಾಗ್ತವು, ಅವೆಲ್ಲ ಸೇರಿ ಒಂದು ಬೀಜಪದ ಆಗೈತೆ, ಅದಕ್ಕೇನು ತ್ರಿಪದೋಕ್ತಿ ಅಂತ ಕರೀತಾರ. ನೆಕ್ಸ್ಟ್ ಐದನೇದು, ಬಿಟ್ಟ ಸ್ಥಳಗಳನ್ನು ತುಂಬಿರಿ. 8x plus 5x = 13x. ಇಲ್ಲಿ ಕೂಡಿಸಿದ್ರು ಅದಕ್ಕೆ ಕೂಡಿಸಿದ್ರು. ಇಲ್ಲಿ 8 ಮೈನಸ್ 5x, 8x ಒಳಗೆ 5x ಕಳೆದ್ರೆ 3x ಬರುತ್ತೆ ನಮ್ಗೆ. ಎಕ್ಸ್ ಪ್ಲಸ್ ವೈ ಅವ್ನು ಕೂಡಿಸಿದ್ರೆ ಎಕ್ಸ್ ಪ್ಲಸ್ ವೈಯೇ ಬರುತ್ತಾ.
8a plus 6a plus 9a ಅವನಷ್ಟು ಕೂಡಿಸಿದ್ರೆ 8 6 14, 14 9 23 ಎ ಆಗುತ್ತಾ. ಎ ಎನ ಏನು ಮಾಡಬೇಕು? ಕೂಡಿಸ್ಬೇಕು. ಅದರಲ್ಲಿ 4a minus 7a ಐತಿ. ಏಳರಲ್ಲಿ ನಾಲ್ಕು ಕಳೆದ್ರೆ 3a ಆಯಿತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಹಾಗಾಗಿ ಮೈನಸ್ 3a ಬಂತು. ಬಿ ಒಳಗೆ ಪ್ಲಸ್ 3b minus 4b, 4 3 7 B minus 3a ಅನ್ನೋದು ಬಿಟ್ಟಸ್ಥಳ ಆಯಿತು. Thanks for watching. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.